ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಬೆಳಿಗ್ಗೆ ಒಂಬತ್ತು ಒಂಬತ್ತುವರೆ ಆಗಿದೆ ಈಗ. ನಾನು ಮೇಲೆ ಬಂದಿದ್ದೆ ಗಿಡಗಳಿಗೆ ನೀರು ಹಾಕೋಣ ಅಂತ. ಹಾಗೆ ನಿನ್ನೆ ಸ್ವಲ್ಪ ಮಳೆ ಕೂಡ ಆಗಿದೆ. ಗಿಡಗಳು ನೋಡಿ, ಒಂದು ಸ್ವಲ್ಪನೇ ಮಳೆ ಆದರೂ ಗಿಡಗಳು ತುಂಬಾ ಖುಷಿಯಾಗ್ತವೆ ಗಿಡಕ್ಕೆ. ತುಂಬ ಚೆನ್ನಾಗಿ ಫ್ರೆಶ್ಶಾಗಿ ಕಾಣುತ್ತೆ ಗಿಡಗಳೆಲ್ಲ. ನೋಡಿ, ಇನ್ನೊಂದು ಸ್ವಲ್ಪ ಅರಳಬೇಕು ಹೂಗಳೆಲ್ಲ. ಪರ್ಸ್ಲೇನೆಲ್ಲ ಅರಳ್ಕೊಂಡಿದೆ, ಪೋರ್ಚುಲಕ್ಕ ಇನ್ನೂ ಅರಳಿಲ್ಲ, ಅರಳುತ್ತೆ ಇನ್ಮೇಲೆ. ದುಂಡು ಮಲ್ಲಿಗೆ ಮಲ್ಲಿಗೆ ಗಿಡ ಇದು ತುಂಬ ದೊಡ್ಡದಾಗತ್ತೆ ಇದು ಮಲ್ಲಿಗೆ. ಮಾರ್ನಿಂಗ್ ಗ್ಲೋರಿ ಈಗ ಸ್ವಲ್ಪ ದೊಡ್ಡದಾಗಿದೆ, ಹಾಗಾಗಿ ಅದರಲ್ಲೆಲ್ಲ ಫ್ಲವರ್ಸ್ ಬರ್ತಾ ಇದೆ. ಹಾಗೆ ಇದು ನಿನ್ನೆ ನಾನು ನಿಮಗೆ ವಿಡಿಯೋ ಹಾಕಿದ್ನಲ್ಲ, rain lily, sorry water lily, ಅದರಲ್ಲಿ ಹೂ ಬಂದಿದೆ ಅಂತ. ನನಗಂತೂ ಈ ಹೂ ನೋಡಿದಾಗಿಂದ ತುಂಬಾ ಖುಷಿಯಾಗಿದೆ. ಇನ್ನೊಂದು ಮೊಗ್ಗು ಬರ್ತಾ ಇದೆ, ಅದರಲ್ಲಿ ಯಾವಾಗ ಹೂ ಬಿಡುತ್ತೋ ಅಂತ ಕಾಯ್ತಾ ಇದ್ದೀನಿ. ಅದರಲ್ಲಿ ಹೂ ಬಿಟ್ಟಾಗ ನಿಮಗೆ ತೋರಿಸ್ತೀನಿ. ಬಟ್ ನನಗಂತೂ ತುಂಬಾ ನಾನು ಇಷ್ಟಪಟ್ಟು ತಂದಿರುವಂಥದ್ದು ಇದು ತುಂಬಾ. ನಾನು ಅಲ್ಲಿ ಮೀನುಗಾರಿಕೆ ಇತ್ತು, ಅಲ್ಲಿ ಅವರು ಇದನ್ನು ತೊಗೊಂಡು ಬಂದು ಹಾಕಿದರು. ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಕೇಳಿ ತೊಗೊಂಡು ಬಂದಿದ್ದೆ. ತುಂಬ ಚಿಕ್ಕದಾದಂಥ ಬಲ್ಬ್ ಕೊಟ್ಟಿದ್ದರು ಅವ್ರು ನನಗೆ. ಇಷ್ಟೊತ್ತಿಗಾಗಲೇ ಹೂ ಬಿಡಬೇಕಿತ್ತು ಇದರಲ್ಲಿ. ನಾನು ಸ್ವಲ್ಪ ಕೇರ್ಲೆಸ್ ಮಾಡಿರೋದ್ರಿಂದ ಇದರಲ್ಲಿ ಬೇಗ ಹೂ ಬರಲಿಲ್ಲ. ನಾನು ಏನು ತಪ್ಪು ಮಾಡಿದೆ, ಏನು ಮಾಡಬೇಕಿತ್ತು ಅನ್ನೋದನ್ನು ನಾನು ನೆಕ್ಸ್ಟ್ ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ಆ ವಿಡಿಯೋನ ನೋಡೋರಂತೆ. ಹಾಗೆ ಇವತ್ತು ಗಾರ್ಡನಲ್ಲಿ ನೋಡಿ, ಇದು ಮಾವಿನ ಶುಂಠಿ. ನಾನು ಹಾರ್ವೆಸ್ಟ್ ಮಾಡಿರೋ ವಿಡಿಯೋ ಕೂಡ ಹಾಕಿದ್ದೀನಿ, ನೀವು ನೋಡಿರ್ತೀರ. ಮೊನ್ನೆ ಒಂದು ಸ್ವಲ್ಪ ನೆಟ್ಟೆ ನಾನು, ಈಗ ಇನ್ನೊಂದು ಸ್ವಲ್ಪ ಇತ್ತು, ಅದನ್ನು ನಾನು ಏನು ಮಾಡಿದ್ದೆ, ಕೋಕೋಪೀಟಲ್ಲಿ ಹಾಕಿ ಇಟ್ಟಿದ್ದೆ. ನೋಡಿ, ಈ ರೀತಿಯಾಗಿ ಮೊಳಕೆ ಬಂದಿದೆ. ಈ ರೀತಿಯಾಗಿ ಮೊಳಕೆ ಬರೆಸಿ ನಾವು ಮಣ್ಣಲ್ಲಿ ಹಾಕಿದ್ರೆ ಏನಾಗುತ್ತೆ, ಚೆನ್ನಾಗಿ ಗಿಡ ಬೆ ಬರುತ್ತೆ, ಬೇಗ ಬರುತ್ತೆ. ನಾನು ಅವತ್ತು ಅರಿಶಿನ ಎಲ್ಲ ಇನ್ನೂ ಮೊಳಕೆ ಬಂದಿರಲಿಲ್ಲ ಅದು, ಅದನ್ನೇ ನಾನೇನು ಮಾಡಿದೆ, ಹಾಗೆ ಮಣ್ಣಲ್ಲಿ ಹಾಕಿದೆ. ಈಗ ಸ್ವಲ್ಪ ಸ್ವಲ್ಪ ಮೊಳಕೆ ಬರ್ತಾ ಇದೆ ಅದರಲ್ಲಿ. ಬಟ್ ಈ ರೀತಿಯಾಗಿ ನಾವು ಕೋಕೋಪೀಟಲ್ಲಿ ಇಟ್ಬಿಟ್ಟು ಹಾಕಿದ್ರೆ ತುಂಬ ಬೇಗ ಬರುತ್ತೆ. ನನಗೆ ನನ್ನ ಹತ್ರ ಸ್ವಲ್ಪನೇ ಇತ್ತು ಅರಿಶಿನ, ಮತ್ತು ಅದು ಹೊರಟೋದ್ರೆ ನಮ್ಮೂರಲ್ಲಿ ನನಗೆ ಹಸಿ ಅರಿಶಿನ ಸಿಗಲ್ಲ, ಹಾಗಾಗಿ ನಾನು ಅದನ್ನು ಮಣ್ಣಲ್ಲಿ ಹಾಕಿಬಿಟ್ಟೆ. ಯಾಕಂದರೆ ನಾನು ಕೂಡ ಮನೆಯಲ್ಲಿ ಇಲ್ ಇಲ್ಲದೆ ಇರೋದ್ರಿಂದ ಅದು ಹಾಳಾಗಿಬಿಟ್ರೆ ಕಷ್ಟ ಅಂತ ಅನ್ನೋಕ್ಕೋಸ್ಕರ ನಾನೇನು ಮಾಡಿದೆ, ಅದಿಷ್ಟನ್ನು ನೆಟ್ಬಿಟ್ಟೆ. ಇದನ್ನು ಇಷ್ಟು ಉಳಿಸಿದೆ, ಯಾಕಂದರೆ ಪಾಟ್ ಯಾವುದು ಖಾಲಿ ಇರಲಿಲ್ಲ. ಹಾಗಾಗಿ ಇವತ್ತು ಒಂದು ಐದು ನೆಡೋಣ ಅಂತ ಹೇಳಿ ತೊಗೊಂಡು ಬಂದಿದ್ದೀನಿ ಮೇಲೆ. ಇದನ್ನು ಒಂದು ಪಾಟ್ ಖಾಲಿಯಾಗಿದೆ, ಅದನ್ನು ನಾನು ತೋರಿಸ್ತೀನಿ. ಇದನ್ನು ನಾನು ನೆಡೋದನ್ನು ತೋರಿಸ್ತೀನಿ ನಿಮಗೆ. ಹಾಗೆ ಈ ಪಾಟಲ್ಲಿ ನಾನು ವಿಂಕ ಫ್ಲವರ್ ಸೀಡ್ಸ್ ಹಾಕಿದ್ದೆ ತೊಗೊಂಡು ಬಂದು. ಇದರಲ್ಲಿ ನೋಡಿ ಎಲ್ಲನೂ ಪಿಂಕ್ ಕಲರ್ ಇದೆ. ಜವಾರಿ ಗಿಡ ಅಂತೀವಿ ನಾವು ಇದಕ್ಕೆ. ಇದು ಬಂದಿದೆ. ಇದನ್ನು ನಾನು ಹೂವಿಂದು ಎಲ್ಲನೂ ತೆಗೆದುಬಿಡ್ತೀನಿ, ಯಾಕೆ ಅಂದರೆ ನನ್ನ ಹತ್ರ ಸಾಕಷ್ಟಿದೆ, ಇದೇ ಬಂದಿದೆ. ಸ್ವಲ್ಪ ಬೇಜಾರು ಅನಿಸ್ತು, ಯಾಕಂದರೆ ತುಂಬ ದಿನ ವೇಟ್ ಮಾಡಿದ್ದೀನಿ, ಬೀಜದಿಂದ ಹುಟ್ಟಬೇಕಲ್ವ ಅದು.
ಹೂವು ನೋಡಿದ್ರೆ ಈ ರೀತಿಯಾಗಿ ಬಂದಿದೆ, ಸ್ವಲ್ಪ ಬೇಜಾರು ಅನ್ನಿಸ್ತು. ಅದೆಲ್ಲನೂ ಗಿಡನ ಯಾವ್ಯಾವುದ್ರಲ್ಲಿ ಹೂ ಬಂದಿದೆಯಲ್ಲ ಅದನ್ನು ಮಾತ್ರ ತೆಗಿತೀನಿ. ಇನ್ನು ಈ ಪಾಟಲ್ಲಿ ಏನಾಗಿದೆ, ವೈಟ್ ಕಲರ್ ಮಾರ್ನಿಂಗ್ ಗ್ಲೋರಿ ಗಿಡ ಇದೆ. ಇದನ್ನು ಕೂಡ ನಾನು ಹಾಗೆ ಬಿಡ್ತೀನಿ. ಅದನ್ನು ಬೀಜ ತಕ್ಕೋಬೇಕಾಗಿದೆ ನಾನು, ಹಾಗಾಗಿ. ಹಾಗೆ ಸನ್ಫ್ಲವರ್ ನೋಡಿ ತುಂಬ ಚೆನ್ನಾಗಿ ಅರಳ್ಕೊಂಡಿದೆ. ಇದಕ್ಕೆ ಕಟ್ಟೋದಕ್ಕೆ ಏನು ಕೋಲಿಲ್ಲ ನನ್ನ ಹತ್ರ, ಕೋಲಿಗೆ ಸಹಾಯ ಕೊಟ್ಟು ಕಟ್ಟೋಣ ಅಂದರೆ ನೋಡಿ ಇದು ಬಾಡೋಗಿದೆ. ಇದರಲ್ಲಿ ಬೀಜ ರೆಡಿ ಆಗ್ತಾ ಇದೆ. ಬೀಜಕ್ಕೆ ಅಂತ ಬಿಡ್ತೀನಿ ಇದನ್ನು, ನನ್ನ ಹತ್ರ ಬೀಜ ಇಲ್ಲ ಹಾಗಾಗಿ. ಹಾಗೆ ಇದರಲ್ಲಿ ನೋಡಿ ತುಂಬ ಚೆನ್ನಾಗಿ ಹೂ ಬರ್ತಾ ಇದೆ. ಇದು ಹೂ ಬಂದಿದೆ ಇದರಲ್ಲಿ ಪೂರ್ತಿಯಾಗಿ. ಒಟ್ಟು ನಾಲ್ಕು ಗಿಡ ಇದೆ, ನಾಲ್ಕು ಗಿಡದಲ್ಲೂ ಹೂ ಬಂದಿದೆ. ಈಗ ಒಂದು ಗಿಡದಲ್ಲಿ ಬಾಡೋಗಿದೆಯಲ್ಲ, ಅದರಲ್ಲಿ ಕೆಳಗಡೆ ಚೆನ್ನಾಗಿ ಸಣ್ಣ ಸಣ್ಣದಾಗಿ ಹೂಗಳು ಬಂದಿದೆ ನೋಡಿ. ಇದರಲ್ಲಿ ಮಿಲಿಬಗ್ಸ್ ತುಂಬಾ ಆಗಿತ್ತು, ಅದನ್ನು ಎಲೆನೇ ತೆಗ್ದು ಹಾಕಿದೆ ನಾನು, ಇಲ್ಲಾಂದರೆ ಇದು ಹೂ ಅರಳಕ್ಕೆ ಬಿಡಲ್ಲ ಅದು ಚೆನ್ನಾಗಿ. ಹಾಗಾಗಿ ಈ ಪಾಟಲ್ಲಂತೂ ಸಾಕಷ್ಟು ಬೆಳ್ಕೊಂಡಿದೆ ಹೂವಿನ ಗಿಡಗಳು, ತರಕಾರಿ ಗಿಡ, ಕಾಸ್ಮೋಸು ಆ ಥರದ್ದೆಲ್ಲ. ಇದನ್ನು ಕೂಡ ತೆಗಿಬೇಕು. ಸ್ವಲ್ಪ ಜಾಗ ಮಾಡ್ಕೋತೀನಿ, ಯಾವುದಾದ್ರೂ ಒಂದು ಪಾಟಲ್ಲಿ ಒಂದು ಐದನ್ನು ನೆಡ್ತೀನಿ. ಕಿರುಕ್ಸಲಿ ಸೊಪ್ಪು ಮೊನ್ನೆ ಒಂದು ಸ್ವಲ್ಪ ತೆಗ್ದಿದ್ದೆ ನಾನು, ಮತ್ತು ಇನ್ನೂ ಇದೆ, ಅದನ್ನು ತೆಗಿತೀನಿ. ಹಾಗೆ ನೆಕ್ಸ್ಟ್ ಇದರಲ್ಲಿ ನೋಡಿ ನಾನು ಸ್ವಲ್ಪನೇ ಹಾಕಿದ್ದೆ, ನಿಮಗೆ ತೋರಿಸಿದ್ದೆ ನಾನು ಈ ವಾಟರ್ ಕ್ಯಾಬೇಜು ಮತ್ತೆ ಎಷ್ಟು ಬೆಳ್ಕೊಂಡಿದೆ ಅಂತ ನೋಡಿ. ನಾನು ಇಷ್ಟು ತೆಗ್ದಿದ್ದೀನಿ, ತುಂಬ ಇದೆ ಈ ಸಾರಿ ಅಂತೂ. ಒಂದೆರಡು ರಾಜಗಿರಿ ಸೊಪ್ಪಿಂದಿತ್ತು, ದೊಡ್ಡದಾಗಿತ್ತು, ಅದನ್ನು ಕೂಡ ನಾನು ತೆಗ್ದೆ. ಯಾಕಂದರೆ ಮತ್ತೆ ಬಲ್ತೋದ್ರೆ ತಿನ್ನೋದಕ್ಕೆ ಅಷ್ಟು ರುಚಿ ಕೊಡಲ್ಲ. ಹಾಗಾಗಿ ನನ್ನ ಮಗಳು ಕೂಡ ನೀರು ಹಾಕೋಕ್ಕೆ ಮೇಲೆ ಬಂದಿದ್ದಾಳೆ, ಈಗ ತಾನೇ ಎದ್ದಿದ್ದಾಳೆ. ಎದ್ದುಬಿಟ್ಟು ಸೀದಾ ಮೇಲೆ ಬಂದು ನನ್ನ ಜೊತೆಗೆ ನೀರು ಹಾಕ್ತೀನಿ ಅಂತ ಹಾಕ್ತಾ ಇದ್ದಾಳೆ. ಅವಳಿಗೆ ನೀರು ಹಾಕೋದು ಅಂದರೆ ತುಂಬಾ ಖುಷಿ. ಈ ನೋಡಿ ಈ ಪಾಟಲ್ಲಿ ಅವಳಿಗೆ ನೀರು ಹಾಕಕ್ಕೆ ಬಿಟ್ಬಿಟ್ಟು ನಾನು ಕೆಲಸ ಮಾಡ್ಕೋತಾ ಇದ್ದೆ. ಈ ಪಾಟ್ನ ನೋಡಿ ಇದನ್ನು ಖಾಲಿ ಮಾ ಆಗಿದೆ ಇದು. ಇದನ್ನು ಮಣ್ಣನ್ನು ಒಂಚೂರು ಮೇಲೆ ಕೆಳಗಡೆ ಮಾಡಿಬಿಟ್ಟು ಈಗ ಇದರಲ್ಲೇ ನಾನು ಮಾವಿನ ಶುಂಠಿನ ಇಡ್ತೀನಿ. ಮಾವಿನ ಶುಂಠಿದು ಉಪ್ಪಿನಕಾಯಿ ಮಾಡ್ಬೋದು, ಚಟ್ನಿಗೆ ಹಾಕ್ಬೋದು, ಗೊಜ್ಜು ಮಾಡ್ತಾರೆ, ತುಂಬ ವೆರೈಟಿ ಮಾಡ್ತಾರೆ ರೆಸಿಪೀಸ್ ಎಲ್ಲ. ಮಲೆನಾಡು ಕಡೆ ಜಾಸ್ತಿ ಇದು. ನಾನಿಲ್ಲಿ ಒಂದು ಐದನ್ನು ನೆಡ್ತೀನಿ. ಈಗ ಐದನ್ನು ನೆಟ್ಬಿಟ್ಟು ಇದ್ರ ಮೇಲೆ ಮಣ್ಣು ಹಾಕಿ ಒಂದು ಸ್ವಲ್ಪ ನೀರನ್ನು ಹಾಕಿ ಚಿಮ್ಕಿಸ್ಬಿಡ್ತೀನಿ. ಈಗ ಜಾಸ್ತಿ ಬಿಸಿಲಿಲ್ಲ ನಮ್ಮೂರಲ್ಲಿ, ಈಗ ಒಂಥರ ಮೋಡ ವಾತಾವರಣ ಇದೆ. ಯಾಕಂದರೆ ನಿನ್ನೆ ಸ್ವಲ್ಪ ಮಳೆ ಆಯಿತು, ಇವತ್ತು ಅಷ್ಟು ಬಿಸಿಲ ಇಲ್ಲ. ಇನ್ನು ಮಳೆ ಆಗ್ಬೋದು, ಎರಡು ಮೂರು ದಿನ ಮಳೆ ಇದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ ಅದು ಏನು ಚಿಗುರು ಒಡೆದಿದೆಯಲ್ಲ, ಮೊಳಕೆ ಬಂದಿದೆಯಲ್ಲ, ಅದನ್ನು ಮೇಲೆ ಮಾಡಬೇಕು, ಉಳಿದಿದ್ದನ್ನು ಕೆಳಗಡೆ ಮಾಡಬೇಕು. ನೋಡಿ ನಾನು ಈ ರೀತಿಯಾಗಿ ಇಟ್ಬಿಟ್ಟು ಸ್ವಲ್ಪ ಮಣ್ಣನ್ನು ತೆಗೆದು ಅದ್ರ ಮೇಲೆ ಹಾಕ್ತಾಯಿದ್ದೀನಿ. ಇಷ್ಟು ಮಾಡಿದ್ರೆ ಸಾಕು. ಕೆಳಗಡೆ ಮಣ್ಣು ಸಡ್ಲ ಇರಬೇಕು, ಅಂದರೆ ಮಾತ್ರ ಬೇರು ಹಿಡ್ಕೊಳಕ್ಕೆ ಅದು ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ನಾನೀಗ ಮಣ್ಣನ್ನು ಹಾಕಿ ಒತ್ಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಚಿಮ್ಕಿಸ್ತೀನಿ. ಜಾಸ್ತಿ ಹಾಕಲ್ಲ, ಓವರ್ ವಾಟ್ರಿಂಗ್ ಮಾಡಬಾರ್ದು, ಇಲ್ಲಾಂದರೆ ಕೊಳ್ತೋಗ್ಬಿಡುತ್ತೆ. ಹಾಗಾಗಿ ನಾನು ಅರಿಶಿನ ಏನು ನೆಟ್ಟಿದ್ದೆ ಅದೆಲ್ಲದರಲ್ಲೂ ಸ್ವಲ್ಪ ಸ್ವಲ್ಪ ಮೊಳಕೆ ಬಂದಿದೆ. ಈಗ ನನ್ನ ಮಗಳು ಕೂಡ ನೀರು ಹಾಕ್ತಾ ಇದ್ದಾಳೆ ನೋಡಿ. ಅವಳಿಗೇನು ನೀರು ಹಾಕೋದು ಅಂದರೆ ತುಂಬ ಖುಷಿ. ಅಷ್ಟೊತ್ತಿಗಾಗಲೇ ಈ ಮಂಗ ಬಂದು ಸ್ವಲ್ಪ ಗಲಾಟೆ ಮಾಡೋಕ್ಕೆ ಶುರು ಮಾಡಿತ್ತು. ಒಂದು ನಾಲ್ಕೈದು ಮಂಗ ಬಂದಿತ್ತು, ಎಲ್ಲ ಓಡಿಸಿದೆ ನಾನು. ಯಾಕಂದರೆ ನಿಂಬೆ ಗಿಡದಲ್ಲಿ ತುಂಬ ಕಾಯಿ ಇದೆ, ಈ ಸನ್ಫ್ಲವರ್ ಗಿಡದಲ್ಲೂ ಹೂ ಇದೆಯಲ್ಲ, ಅದನ್ನೂ ತಿಂದಾಕ್ಬಿಡತ್ತೆ. ಹಾಗಾಗಿ ಓಡಿಸ್ದೆ ನಾನು. ನೋಡಿ ಎಷ್ಟೊಂದು ಸೊಪ್ಪು ತೆಗ್ದಿದ್ದೀನಿ. ಹಾಗೆ ಒಂದೆರಡು ದಾಸವಾಳ ತಕ್ಕೊಂಡೆ. ನನ್ನ ಮಗಳು ಜ್ಯೂಸ್ ಬೇಕು ಅಂತ ಇದ್ಲು. ಇದ್ರದ್ದು ಜ್ಯೂಸು ಟೀ ಎಲ್ಲ ಮಾಡ್ತಾರೆ ಫ್ರೆಂಡ್ಸ್, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ನೀವು ಕೂಡ ಮಾಡ್ಕೊಂಡು ಕುಡೀರಿ. ಈ ರೀತಿ ಮನೆಯಲ್ಲೇ ಕೆಮಿಕಲ್ ಹಾಕದೆ ಬೆಳೆದಿರುವಂಥದ್ದು ಇರು ಇರುತ್ತಲ್ವ, ನೀವು ಈ ರೀತಿಯಾಗಿ ಮಾಡಿಕೊಂಡು ಕುಡಿಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.